ಚಕ್ಲಿ ಚಲೋ ಬಂದಾವ ನೋಡ, ಹೆಂಗ್ ಬರ್ತಾವ ಏನ ಅನ್ನತ್ತಿದ್ನವ. ಎಲ್ಲಿ ಒಂದೊಂದ್ಸರಿ ಯಾವಾಗ ಮಾಡಿದ್ದೆ ಮೆತ್ತಗ್ ಬಂದ್ಬಿಟ್ಟಿದ್ದು, ಎಣ್ಣೆ ಹಾಕೊಂಡ್ರೆ ಒಟ್ಟು ಒಟ್ಟು ಹಿಂಗ ಒಡೆದ ಬಿಟ್ಟು ಆ ಚಕ್ಲಿ ಹಿಂಗ ಹಾಕುದ್ರಾಗೆ. ಎಲ್ಲಿ ಈಗೂ ಮತ್ತ ಹಂಗ ಆಕೇತನ ಮತ್ತ ಬೈತಾ ಆಕ್ತೈತ್ ಮಾಡಿದ್ದೆ ನಾನು. ಚಲೋ ಬಂದಾವ ನೋಡ್ ಚಕ್ಲಿ, ಕೆಂಪಗ ಕಡಕಗೆ ಪಳ್ಳಾಗ್ಯಾವ. ಚಲೋ ಬಂದಾವ. ಮತ್ತ ಈ ಜಳದಾಗ ಕೂತು ಮಾಡೋದ್ ಹೇಳಿ, ಚಕ್ಲಿ ಆಯ್ತು, ಉಂಡೆ ಆಯ್ತು, ಚೋಡ ಆಯ್ತು, ಕರ್ಚಿಕಾಯಿ ಆಯ್ತು, ಹಾ ಇಟ್ ರಗಡ್ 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 ಆಯ್ತು. ಒಂದೀಟು ಹಿಟ್ಟು ನಾದದ್ ನಾವು ಮಾಡಿದ್ ನಾವು. ಬಡ ಬಡ ಬಂದ್ಲು, ಒಂದ್ ನಾಲ್ಕು ಚಕ್ಲಿ ಕರದ್ ತೋರಿಸ್ತೀನಿ ಸರಿ, ನಿಮ್ಗೇನ್ ಕರಿಯಾಕ ಬರ್ತೈತೆ ಅಂದ್ಲು. ಹತ್ತಿದ್ದಕ್ಕಿ ಕರದ್ಲು, ಒಂದ್ ನಾಲ್ಕು ಕರದಂಗ್ ಮಾಡಿ ಓಟು ಮಾಡಿ ಎಲ್ಲ ನಾನೇ ಮಾಡಿ ನನ್ನಂಗ ಹೋಲ್ ನೋಡು. ನೋಡ್ಲಾ ಬಾಯಾಗ ಹೆಂಗ ಒಂದ್ ತಿನ್ ನೋಡು. ಯವ್ವ ಎಲ್ಲಿದೇವ, ಕಿರ್ಕಿರ್ ಬೇಡ, ಮತ್ತ ಹತ್ತಿ ಬಂದಂದ್ರ ಒಟ್ಟು ಇಲ್ಲೇ ಕುತ್ಕೊಂಡ್ ಒಟ್ಟು ಇಲ್ಲೇ ತಿನ್ನಾಕತ್ತೀರಿ ಅಂತ ಹಂಗ ಹಿಂಗ್ ಒದಾಡ್ತಾರೆ. ಯಾರಿಗ್ ಬೇಕಾಗೈತಿ ಇದೇನ್ ಬಹುತ್ ಬಗ್ಗೆ ರಗಡ್ ನಮ್ಮವ್ವ ಮಾಡ್ಕೊಟ್ಟ ತಿಂದಿನಿ. ಅದೇ ಬಿಡು, ನಾವೇನ್ ಕಾಣ್ಲಾರ್ದಂಗ ಬಂದಂಗ ಮಾತಾಡ್ತಾರ, ನಾವು ಎಲ್ಲ ತಿಂದು ಉಂಡು ಬಂದಿರ್ತೀವಿ. ಒಂದ್ ತಿಂದ್ ನೋಡಿ ಏನಾಗುದಿಲ್ಲ, ಇಟ್ಟೋತನ ಜಳದಾಗ ಕೂತ್ ಮಾಡಿದವ್ರಲ್ಲ ನಾವು. ಚಲೋ ಆಗ್ಯಾವ ನೋಡ, ಮಸ್ತ್ ಆಗ್ಯಾವ, ಬಾಯಾಗೂ ಅಷ್ಟೇ ರುಚಿ ಆಗ್ಯಾವು. ಎಣ್ಣಿನೂ ಅಷ್ಟು ಬಾ ಹಿಡ್ದಿಲ್ಲ, ಮತ್ ಪಳ್ಳಾಗ್ಯಾವ, ಕುರು ಕುರು ಅನ್ನಕತ್ತಾವ. ತಗೋಲ್ಲ, ನೀವೊಂದ್ ತಗೊಂಡ್ ನೋಡು, ಒಲಿ ಮುಂದೆ ಎಷ್ಟೊತ್ತಾಯ್ತು ನೀನ ಕೂತಿ. ಬಾ ಇಲ್ಲಿ ನಾ ಕರಿತೀನಿ, ನಾವೊಂದ್ ಸ್ವಲ್ಪ ಎಷ್ಟೊತ್ತಾಯ್ತು ಅಲ್ಲಿ ಜಳದ ಮುಂದ್ ಹಂಗ ಕೂತಿ ನೋಡಲ್ಲಿ ಎಷ್ಟ್ ಬೇವಾಕತ್ತಿ, ಬಾ ಇಲ್ಲಿ. ಇರ್ಲಿ ಬಿಡುವ, ಇನ್ನೊಂದ್ ನಾಲ್ಕು ಅದಾವು, ಅದು ಅಂದ್ರೆ ಮುಗಿತಲ್ಲ. ಕರೆ ನೋಡ್ ಚಲೋ ಆಗ್ಯಾವ ನೀ ಹೇಳ್ದಂಗ. ಏನ್ ಹಿಡ್ದಿಲ್ಲ ನೋಡು, ಮಸ್ತ್ ಆಗ್ಯಾವ. ಅಲ್ಲಿ ನಮ್ಮ ಮನಿ ಬಾಜು ಅಲ್ಲಿ ಹೇಳಿದ್ರು ಒಬ್ರು, ಏನಂದ್ರ ಒಂದ್ ಸ್ವಲ್ಪ ಉದ್ದಿನ ಬ್ಯಾಳಿ ಲೈಟಾಗಿ ಹುರಿದು ಪೌಡರ್ ಮಾಡಿ ಈ ಅಕ್ಕಿ ಹಿಟ್ನ್ಯಾಗ ಹಾಕ್ಬಿಡುದತ್ತ, ಎಣ್ಣೆ ಅಷ್ಟ್ ಹಿಡಿದಿಲ್ಲ ಅಂತ ಹೇಳಿದ್ರು. ಮತ್ತೆ ರುಚಿನೂ ಬರ್ತಾವ. ಬೇಕಾದ್ರೆ ಕಡ್ಲಿ ಬೇಳೆನೂ ಹುರಿದು ಹಾಕ್ತಾರ. ನಾ ಇಲ್ಲಿ ಕಡ್ಲಿ ಬೇಳೆ ಮೆತ್ತಗೆ ಹಾಕಾವತ್ತಂದ್ರ ಅಟ್ಟೆ ಹಾಕಿದೆ, ಆದ್ರೂ ಚಲೋ ಆಗ್ಯಾವ ನೋಡು. ಹಾ ಕರೆನೆ, ಎಣ್ಣೆ ಒಂದ್ ಹಿಡಿದಿಲ್ಲ, ಎಣ್ಣೆ ಹಿಡಿದ್ರೆ ತಿನ್ನಾಕ ಆಗೋದಿಲ್ವಾ, ಬರೇ ಬಾಯಾಗ ಎಣ್ಣೆ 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 ಬರ್ತೈತಿ, ತಿನ್ನಾಕ ಆಗೋದಿಲ್ಲ, ಬಿಡೋದಕ್ಕ ಬಿಡಾಕ ಆಗೋದಿಲ್ಲ. ಆದ್ರೂ ಚಲೋ ಆಗೈತ್ ನೋಡು, ಮಸ್ತ್ ಆಗ್ಯಾವು. ಡಬ್ಬೆ ಹಾಕಿರ್ತಾರ ಏನ್ ಯಾರಿಗ್ ಗೊತ್ತಿನ, ಬಿಸಿ ಅದಾವ, ಸ್ವಲ್ಪ ಆರಿಂದ ಹಾಕಿಟ್ರೆ ಚಲೋ ಅವು. ಇವ ಬಾ ಬೇ ಒಳಗ್ ಹೋಗುನು, ಎಷ್ಟೊತ್ತಾಯ್ತು ನೋಡೇ ಇಲ್ಲ, ಹೋಗಿ ಘಮ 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 ವಾಸನೆ ಬರಾಕತೈತಿ, ನೋಡುನ್ ಬಾ ಒಳಗ್ ಹೋಗಿ. ನಡಿ. ಏನೇನ ಅಲ್ಲೇ ಸುಮ್ ಮಾಡ್ದಂಗ್ ಮಾಡ ಹಂಗ ಅಲ್ಲೇ ತಿನ್ಕೋತ್ ಕೂತಾರ ನೋಡುನ್, ಅರ್ಧಕ್ಕರ್ಧ ಖಾಲಿ ಮಾಡ್ತಾವ ಎರಡು. ನಡಿ ಹೋಗುನ್. ನಾನು ಕರಿಯಾಕತ್ತಾರ ಹೋಲ್ ಕರೀಲಿ ಅಂತಂದ್ ಬಿಟ್ರ ಇಲ್ಲಿ ತಿನ್ಕೋತ್ ಕೂತಿರಲ್ಲ. ಆಯ್ತಾ, ಹಿಂಗಾದ್ರ ಮನೆತನ ಬಾಳೆ ಸುದ್ದ ಆದಂಗೆ. ಹಾ ಮಾಡ್ಲಿ ಅಂತಂದ್ರ ಹಿಂಗೆ ಮಾಡುದು ಈ ಕಡೆ ತಿನ್ನೋದು, ಮಾಡುದು ಈ ಕಡೆ ತಿನ್ನೋದು ಅಂದ್ರೆ ಏನ್ ಈಡಾಗ್ಬೇಕು? ನಾನು ಇಟೋತನ ಮಾಡ 5 ನಿಮಿಷ ಹೊರಗ್ ಹೋದೆ ನೋಡ್, ಅಟ್ಟಂದ್ರೆ ಇಟ್ ಮಾಡಿರಿ. ಇಟೋತನ ಮಾಡಿ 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 ಸೊಂಟ ನುಸತೈತ, 5 ನಿಮಿಷ ಹೋಗುದ್ ತಡ ಇಲ್ಲ ನೋಡ್. ಆಯ್ತಾ ಬೇ, ನೀ ನನಗ್ ಕಟ್ಟದಂಗೆ ಎಲ್ಲ ಒಟ್ಟು ಈಡಿಗೆ ಮಾಡ್ಸಿ ಮಾಡಿ ಇಟ್ಟೋತನ ಆಯ್ತು, ನೀ ನನಗ್ ಕಟ್ಟದಂಗೆ ಎಲ್ಲ ಇಲ್ಲೇ ಖಾಲಿ ಅಕ್ಕವ ಏನ.
ಒಂದ್ ತಿನ್ನೋದ್ರಾಗ ಎಲ್ಲ ಖಾಲಿನೇ ಆಗ್ಬಿಡ್ತಾವನ್ರಿ. ಇಟ್ಟೋತನ ಕೂತು ಮಾಡ್ ಮಾಡ್ ಸಾಕಾಯ್ತು. ಹೆಂಗ ಯಾವತ್ತಂದ್ ಒಂದ್ ಭಯ ಹಾಕೊಂಡಿ ಒಟ್ಟ. ಅದನ್ ಬಿಟ್ರ ಈ ಹಿಂಗ್ ತಿನ್ನೋದ್ರ ಓಟು ಖಾಲಿನೇ ಆಕ್ಕಾವ್ ನೋಡ್. ಇಟ್ಟೋತನ ಕೂತು ಮಾಡ್ದವ್ರ ನಾವು ಒಂದ್ ನಾಲ್ಕು ಕರ್ದ್ ಹೋಗಿರಿ. ಅದಕ್ಕ ಒಟ್ಟು ನಾನೇ ಮಾಡಿ ನಾನೇ ಮಾಡಿ ಅಂತ ಹೇಳಕತ್ತೀರಲ್ಲ, ಈ ಜಳದಾಗ ಕೂತು ಎಷ್ಟ್ ತ್ರಾಸ ಆಗತೈತಿ ಅನ್ನೋದು ನಿಮ್ಗೇನ್ ಗೊತ್ತಾಕೈತಿ? ಮುಂಜಾನೆ ಹಿಡಿದು ನಾಷ್ಟ ಮಾಡೋದು, ಮತ್ ಮಧ್ಯಾಹ್ನ ಅಡಿಗೆನೂ ಮಾಡೋದು, ಮತ್ ಚೂಡ ಮಾಡೋದು, ಕರ್ಚಿಕಾಯಿ, ಚಕ್ಲಿ, ಉಂಡಿ, ಬರೇ ಮಾಡತ್ತಂದ್ ಹೇಳಿ ಹೊರಗ್ ಹೋಗಿ ಕೂತ್ ಬಿಟ್ರಿ. ಎಷ್ಟ್ ತ್ರಾಸ ಆಕೈತಿ ಏನು ಗೊತ್ತೈತ ನಿಮಗ? ಒಂದ್ ತಿಂದಿರ ಎರಡ್ ತಿಂದಿರ ಯಾರಿಗ್ ಗೊತ್ತ? ನಾ ಬರುದ್ರೆ ಸುಮ್ಮ ಒಂದ್ ಹಿಡ್ಕೊಂಡ್ ಕೂತಿರನ, ಇಟ್ಟೋತನ ಎಟ್ಟೋಕೊಂಡ್ ಖಾಲಿ ಮಾಡಿರ ಯಾರಿಗ್ ಗೊತ್ತ? ಸರಿ ಸರಿ, ನಾ ಮಾಡ್ತೀನಿ. ಎಲ್ಲ ಎಲ್ಲ ಮಾಡಿಟ್ಟು ಹೋಗಿನಲ್ಲ, ಅದಕ್ಕ ಅಟ್ ಮಾಡಾಕತ್ತೀರಿ. ನಾಕ್ ಕರ್ದಿರೇ ಇಲ್ಲ, ನಾ ಮಾಡಿದ್ ನಾ ಮಾಡಿ. ಯಾಕೆ ಸುಳ್ಳು ಹೇಳ್ತೀರೈತ್ರಿ? ಲಾಸ್ಟ್ ಆಗು ಹೊತ್ತಿಗೆ ಬಂದ್ ಕೇಶಿಂದ ಏನ ಮಾಡ್ತೀನಿ ಸರಿ ಅಂತಂದ್ರ ಯಾರು ಇದು ಮಾಡ್ತಾರ? ಎಷ್ಟೊತ್ತನ ನಾ ಕರ್ದ್ ಹೋಗಿರೋ ಚಕ್ಲಿ ಕರಿದೆ, ಇಲ್ಲಿ ಹೋಗಿ ಮುಂದೆ ಈ ಎಣ್ಣೆ ಕಮರ್ನ್ಯಾಗ ಕೂತ್ ಕರೀದಂದ್ರೆ ಏನ್ ಹಗರ್ ತಿಳಿದಿರೇನ? ಮುಂಜಾನಿಂದ ಆ ಕಡೆ ಈ ಕಡೆ ಒಂದ್ 4-5 ತಾಸ ಐತ್ ಮೆಟ್ ಕಿತ್ತಿಲ್ಲ, ಒಂದ್ ಮುಂಜಾನಿಂದ ಚಾಲೂ ಆಗೈತಿ. ತಿನ್ನೋರ್ ನೀವು, ಮಾಡೋರ್ ನೀವು, ಮತ್ ಮಾಡೋರು ನಾವೇ, ಮುಟ್ಟೋರು ನಾವೇ, ಮತ್ ನಮಗ ಒಂದ್ ತಿನ್ಬೇಡತ್ತೀರಿ. ಯಾಕ ನಮಗ್ ಹಕ್ಕಿಲ್ಲ ಅಂತ ತಿನ್ನಾಕ? ಬರೀ ಮಾಡಕಟ್ಟೆ ಬೇಕು ನಾವು. ಸರಿ ಸರಿ, ಆಗೇತಿಲ್ ನಿಮ್ದು, ಹೋರಿ ಹೊರಗ್, ಎಲ್ಲ ನಾ ಮಾಡ್ತೀನಿ. ಹೋಗುನ್ ಬಾ ತನುಜ. ಎಲ್ಲ ಮತ್ತ ಆಗೇ ಬಿಟ್ಟೈತಲ್ಲ, ಲಾಸ್ಟಿಗೆ ಬಂದು ಈಗ ಮನ್ಯಾಗ ಗಂಡ್ಮಕ್ಳು ಬರ್ತಾರ, ಇನ್ ನಾನೇ ಮಾಡಿ ನನ್ನ ಮಕ್ಳ ಮುಂದೆ ಅಟ್ ತೋರ್ಸೋಳವ್ರಿನ. ಬಾ ಬಾ ಹೋಗುನ್, ಎಲ್ಲ ಆಗೇ ಬಿಟ್ಟೈತಿ. ಮಾಡ್ದವ್ರೆಲ್ಲ ನಾವು ಎಲ್ಲ ಇನ್ನ ನಾವ್ ಮಾಡೇವ ಅನ್ನಂಗ ಓಟು ಡಬ್ಬೆ ಹಾಕಿ ಇಟೋತನ ಮಾಡಿದೆ ನೋಡಪ್ಪ ಅಂತಂದು ಮನ್ಯಾಗ ಏನ್ ಬಂದು ಹೇಳೋರಿನ. ನಡಿ ನಡಿ, ಯಾಕೆ ಹೇಳೋಲ್ಯಾಕ, ಅವ್ರಿಗೆ ಗೊತ್ತೇ ಐತಿ ಹೆಂಗ್ ಮಾಡ್ತಾರ ಅನ್ನೋದು. ಹಂಗೆ ಯಾಕೆ ಹೇಳ್ತಿ? ಚಕ್ಲಿ ತಗೊಂಡ್ ಹೇಳ. ಇವ್ರು ಏಟ್ ಮಾಡಿದ್ರು ಅಟ್ಟೆ ಹಂಗ ಅನ್ನೋರಿ. ನಾವ್ ಬಿಟ್ರೆ ಏನ್ ಏನ್ ಉಳಿತಾಯ ಆಗುದಿಲ್ಲ. ರಗಡ್ ತಿನ್ನೋರ್ ತಿಂತಾರ, ಕಟ್ಕೊಂಡ್ ಹೋಗೋರ್ ಕಟ್ಕೊಂಡ್ ಹೋಗ್ತಾರ, ಏನು ಉಳಿದಿಲ್ಲ. ನಾವ್ ಮಾಡೇವಿಲ್ ಮತ್ತೆ ಏನ್ ಖಾಲಿ ಕೂತೇನ? ತಗೋ, ಎದಕ್ ಅನ್ಸ್ತಿ? ತಗೋರಿ ತಗೋರಿ, ಮತ್ತೇನ್ ಹಾಳಾಗ್ಬೇಕು? ನಿಮ್ದಲ್ಲ ನಿಮ್ಮ ಅಪ್ಪಂದಲ್ಲ. ನಾವೇನ್ ಖಾಲಿ ಪುಕ್ಷಟ್ಲೆ ಕೂತ್ ತಿನ್ನಾಕತ್ತಿಲ್ಲ, ನಾವು ಮಾಡಾಕತ್ತೀವಿ ಕೆಲಸ ಮುಂಜಾನಿಂದ ಸಂಜೆ ತನ ರಾತ್ರಿ ಆಗತನ ಇರತೈತ್ ಮನ್ಯಾಗ. ನಾವೇನ್ ಖಾಲಿ ಕೂತಿಲ್ಲ. ನಿಮ್ಗೇನ್ ತಗೊಂಡ್ ಹೋಗ್ಬೇಡಂದೇವ, ಮಾಡ್ಬೇಡಂದೇವ, ಏನಂದೇವ್ ನಿಮ್ಗೆ? ಏಟ್ ಬೇಕಾದ್ ತಗೊಂಡ್ ಹೋರಿ ಮಾಡ್ರಿ. ಮತ್ ನಾವು ಮಾಡಿರ್ತೀವಿ, ನಾವು ತಿನ್ನೋರಿ. ನೋಡ್ಬಿ ಎಷ್ಟ್ ಮಾತಾಡ್ತಾರ ಇವ್ರು. ಎಷ್ಟ್ ಮಾತಾಡ್ತಾರ ನೋಡ್. ಎಷ್ಟೋಕ ನಾವು ಇಸೇ ಆಗ್ಯಾವ ನೋಡಿ ಎಲ್ಲ. ಅದಕ್ಕ ಹೇಳ್ದೆ ಇಲ್ಲೇ ಕುಂದ್ರ ಕುಂದ್ರ ಕಮರವ ಎಲ್ಲಿ ಕಟ್ ಕಿರ್ಕಿರತನ್ ಬಂದ್ ಒಂದ್ ನಾಲ್ಕು ಕರದು. ನನಗೆ ಹೇಳಕ್ ನೀ ಕುಂದಿರ್ಬೇಕಿಲ್ಲ ಇಲ್ಲೇ. ಆಯ್ತ ತಗೋ, ಒಂದ್ ದಿವ್ಸ ಕರಿಯಾಕ ಇಟ್ಟಾರಲ್ಲ, ಅವ್ ಇಸ್ ಕರ್ದು ತೆಗೆದು ಡಬ್ಬೆ ಹಾಕಿಡು. ಅಲ್ಲೇ ಇಲ್ಲಂದ್ರ ಮತ್ ಹೋಗುದು ಬರುದು ಮಾಡ್ತಾರ, ಎಲ್ ಬರ್ಲಾರ್ದಲ್ಲಿ ಇಡು ಏನ. ಆಯ್ತಾ, ಒಟ್ಟು ಬಡ ಬಡ ಡಬ್ಬೆ ಹಾಕಿ ತೆಗೆದಿರ್ತೀನಿ, ನೀ ಹೋಗ್. ಅವು ಏನೋ ಚಪ್ಪಲ್ ಹಾಕೊಂಡ್ ನೋಡ್ತೀನಿ ಅಂದೆಲ್ಲ, ಹೋಗ್. ಆಯ್ತಾ, ಇವೆಲ್ಲ ತೆಗೆದಿಟ್ಟು ಮತ್ತ ಊಟಕ್ಕೆ ಏನ್ ಮಾಡ್ಯಾರ ಮಾಡ್ಬೇಕೇನ? ಮೊದಲ ಅಡ್ಗಿ ಮಾಡಿ ಕಡ್ಯಾಕ್ ಮಾಡಿ ಆಮೇಲೆ ಇವ್ ಮಾಡ್ಸಕ್ ಹಚ್ಚಿನ ತಗೋ. ಹೋಗಿ ಹಾಕೊಂಡ್ ನೋಡ್ ಬಾ, ಕೈ ಕಾಲ್ ಮುರಿ ತಕೊಂಬ ಮುಖ. ಊಟ ಮಾಡತೈತ್, ನಾನು ಮಾಡ್ತೀನಿ, ಹೊಟ್ಟೆ ಹಸ್ತಿತ್ವ ಅನ್ಕತ್ ನೀ ಒಂದೆರಡು ಕರ್ಚಿಕಾಯಿ ತಗೊಂಡ್ ಹೋಗ್. ಆಯ್ತ, ನೀ ಮಾಡಿ ಕಡಿಯಾಕದು ಈ ಕಮರ್ದಾಗ ನಿಂದ್ರದಾಗಲ್ಲಿ ಐತ್ವಾ, ಹೋಗಿ ಹಂಗ ತುಂಬೈತ್ ನೋಡು. ನಡ್ ನಡಿ. ಆದ್ರೂ ಎಲ್ಲಾ ಚಲೋ ಬಂದಾವ ನೋಡ್, ಕರ್ಚಿಕಾಯಿ, ಚೋಡಾ, ಚಕ್ಲಿ, ಉಂಡಿ. ಆದ್ರೂ ಚಲೋ ಮಾಡ್ಯಾರ.
ನೋಡಿದ್ರೆ ಗೊತ್ತಾಕೈತಿ ಎಷ್ಟ್ ಕರಿದು ಎಷ್ಟ್ ಚಂದ ಕರ್ದಾರ ಒಂದ ಸಮ. ಇಲ್ಲೇ ಅದಾವ ಚಪ್ಪಲ್ಲ, ಎಷ್ಟ್ ಚಂದ ಅದಾವ ನೋಡು. ಎಂಟಿಗ ನೋಡ್ಲಿ ಎಷ್ಟ್ ಚಂದ ಹುಡ್ಕ್ಯಾಡ್ಕೊಂಡ್ ತೊಗೊಂಬಂದ. ಒಂದಿನ ತಂಗಿಗ್ ತಂದ್ ಕೊಡ್ಲಿಲ್ಲ. ಅಯ್ಯ, ಏನ್ ಇಲ್ಲಿ ಮಾಡಕತ್ತಾಳ? ಯಾಕ ಚಪ್ಪಲ್ ಕಡೆ ನೋಡಕತ್ತಾಳ? ಈಗ ಯಾರೂ ಇಲ್ಲ, ಹೆಂಗು ಹೊಸಾವದ ಚಪ್ಪಲ್ ತಗೊಂಡ್ ಹೋಗಿ ಬಡ ಬಡ ನನ್ ಬ್ಯಾಗ್ನ ಇಟ್ಕೊಂಡ್ಬಿಡ್ತೀನಿ. ಅಲ್ಲೇ ಊರಿಗೆ ಹೋಗಿಂದ ಹಾಕೋತೀನಿ. ಓಹೋ, ಚಪ್ಪಲ್ ತಗೊಂಡ್ ಹೋಗಿ ತನ್ ಬಲ್ಲಿ ಇಟ್ಕೊಳಕಿನ ನಿನ್ನೆ ಮಾಮಾರ್ ತಂದ್ ಕೊಟ್ಟಾರ ಶಿಲ್ಪಕ್ಕದ, ಅದು ಸಹಿಸ್ಕೊಳಕ್ ಆಗತ್ತಿಲ್ಲ, ಆಕಿ ಯಾಕೆ ಹಾಕೋಬೇಕು ಅನ್ನೋದ್ ಲೆಕ್ಕ. ಓಹೋ, ಈಗ ಗೊತ್ತಾಯ್ತ್ ತಡಿ. ಆಕಿ ಏನ್ ಚಂದ ಕಾಣ್ತಾವ, ನನಗ ಚಂದ ಕಾಣ್ತಾವ. ತಗೊಂಡ್ ಹೋಗಿ ಈಗ ಯಾರು ಇಲ್ಲ ಇಟ್ಕೋತೀನಿ. ಅಯ್ಯೋ ದೇವ್ರೆ, ಈಗೇನ್ ಮಾಡುದಪ್ಪ? ಈಕಿನ ಕಣ್ಣಿಗೆ ಬಿದ್ರ ಮುಗಿದ್ ಹೋಯ್ತು. ಇನ್ನು ಟಾಮ್ ಟಾಮ್ ಎಲ್ಲ ಸಾರ್ತಾಳ ಈಕಿ. ಈಗ ಏನ್ ಮಾಡುದು ಈಗ? ಯಾಕ್ರಿ ಅರ್ತಿಕರ ಅಷ್ಟೇ ಗಾಬ್ರಿ? ಹಿಂದೇನ್ ಇಟ್ಕೊಂಡಿರಿ? ನಾ ಗಾಬ್ರೆ ಇಲ್ವಾ? ಹಿಂದೆ ನಾ ಏನ್ ಇಟ್ಕೊಳ್ಳ, ಏನೂ ಇಲ್ಲ. ಮತ್ತೆ ಇಟ್ಟೋತನ ಮುಖದಾಗ ಗಾಬ್ರಿ ನಾನ್ ನೋಡಂಟ್ಲೆ, ಮತ್ತೆ ಈಗೇನು ಇಲ್ಲ ಹಂಗ ಹಿಂಗ ಅಂತೀರಿ. ಏನೋ ಹಿಡ್ಕೊಂಡಿರಿ ಕೈಯಾಗ, ಹಿಡ್ಕೊಳ್ಳ ಕೈ ಯಾಕೆ ಹಿಂದಿಡ್ತೀರಿ ನೋಡು. ಏನೂ ಇಲ್ಲ. ನಾ ಈ ಕಡೆ ಸುಮ್ ಹಂಗ ಹೊರಗ್ ಬಂದೆ, ಗಾಳಿ ಜಳ ಆಗಕತ್ತಿತ್ತು, ಒಂದ್ ಈಟ್ ಗಾಳಿ ಬೀಸತ್ತಿತ್ತು, ಅದಕ್ಕೆ ಇಲ್ಲಿ ಕುಂದ್ರು ಅಂತ ಬಂದೆ. ನೀ ಏನ್ ದೊಡ್ಡ CID officer ಜೊತೆ ಇದು ಮಾಡಾಕತ್ತಿಯಲ್ಲ? ಹಾ, ಹಿಂದ್ ಕೈಯಾಗ ಏನ್ ಇಟ್ಕೊಂಡಿ, ಅದು ಏನ್ ಇಟ್ಕೊಂಡಿ ಅಂತಂದ್. ಶಿಲ್ಪಕ್ನ ಚಪ್ಪಲ್ ತಗೊಂಡಿದ್ರಿಲ್ರಿ ನೀವು? ನಾನ ಕಣ್ಣಾರೆ ನೋಡೀನಿ. ನಾ ಬರಂಟ್ಲೆ ಪಟ್ಟನೆ ಏನ ತೋರ್ಸಂಟ್ಲೆ ಹಿಂದಿನ ಕೈಯಾಗಿನ ಬಿಟ್ಟು ಬಿಟ್ರಿ. ನನಗೇನ್ ಗೊತ್ತಿಲ್ಲತ್ ಮಾಡಿರೇನ? ಹಾ, ಏನ್ ಚಪ್ಪಲ, ಯಾರ್ ಚಪ್ಪಲ? ನಾ ಏನ್ ಕಾಣ್ಬಾರ್ದಕ್ಕ ಚಪ್ಪಲ ತಗೊಂಡ್ ಇಟ್ಕೋತೀನಿ? ಹಾ, ನಾ ಯಾಕ ಅಲ್ಲ ಕಾಸಡ್ ಚಪ್ಪಲ್ ಆಗಲ್ಲ, ಅದೇನ್ ದೊಡ್ಡ ಬಾರಿ ಚಪ್ಪಲ್ ಬಂಗಾರದ ನಾವೇನ್ ಏನ್ ವಜ್ರದ ಅವು ತಗೊಂಡ್ ನನಗೇನ್ ಮಾಡಕ್ ಹೋದ್? ನಾ ಬೇಕಂದ್ರ ನಮ್ಮವ್ವ ಅಪ್ಪ ರಗಡ್ ಕೊಡ್ಸವ್ರ ಅದಾರ ನನಗ್. ಬೇಕಂದ್ರ ನಮ್ಮ ಮನ್ನೆ ಕೇಳ್ತೀನಿ, ಅದ್ರಾಗ ಏನೈತಿ? ನೀ ಏನ್ ಹೇಳಾಕ್ ಬಂದಿ? ಚಪ್ಪಲ್ ತುಡುಗ್ ಮಾಡಾಕ ಇದನ್ ಹೊರ್ಸಕತ್ತೇನ? ಹಾ, ಇಲ್ಲ ಬರದ್ ತಡಿ ನಮ್ಮ ಕೈ. ಅವ್ವ ಅವ್ವ, ಯಾಕವ್ವ ಮತ್ತೇನಾಯ್ತು? ಅವ್ವ ಅವ್ವ ಅಂತ ಕರೆಯಕತ್ತಿ, ಮತ್ತೆ ಸಿಟ್ ಮಾಡ್ಕೊಂಡಿ? ಯಾಕ್ ಮಾರಿ ಹಿಂಗ್ ಮಾಡ್ಕೊಂಡ್ ನಿಂತ? ಏನಾಯ್ತು ನಿಮಗ? ಮತ್ತೇನ್ ಜಗಳ ತೆಗ್ದೇವ ನೀ ನನ್ ಮಗಳ ಜೊತೆ? ಒಟ್ಟ ಮನಿ ತಣ್ಣ ಇರೋದ್ ಇಷ್ಟನೇ ಇಲ್ಲಿ ಕಾಣ್ತೈತಿ ನಿನಗ. ಕಾಲ್ ಕೆದರ್ಕೊಂಡ್ ಕಾಲ್ ಕೆದರ್ಕೊಂಡ್ ಒಟ್ಟ ಜಗಳಕ್ಕೆ ನಿಂದಿರ್ತಿ ಕಾಣ್ತೈತಿ. ಯವ್ವ, ನಾನು ಒಳಗ ಶಿಕಿ ಶಿಕಿ ಆಗತ್ತಿತ್ತು, ಹೊರಗ್ ಒಂದಿಟ್ಟು ಬಂದ್ ಗಾಳಿ ನಿಂತ್ರ ಆಯ್ತದ ನಾನ್ ನಿಂತೀನಿ. ನನಗ ಚಪ್ಪಲ್ ತುಡುಗ್ ಮಾಡಾಕತ್ತಿ ಶಿಲ್ಪಕ್ಕನು ನಿನ್ನೆ ಮಾರ್ ತಂದ್ ಕೊಟ್ಟಾರಲ್ಲ ಅತ್ತಂತಾಳ. ಹಾ, ನನಗೇನಟ್ ಗತಿಗೆಟ್ಟಿ ನಾನು ಚಪ್ಪಲ್ ತುಡುಗ್ ಮಾಡಾಕ? ಹೌದೇನ? ಎದಕ್ಕ ಅಕ್ಕಿ ಏನಟ್ ಗತಿಗೆಟ್ಟೈತೇನ ಚಪ್ಪಲ್ ತುಡುಗ್ ಮಾಡಾಕ? ಅದು ಇದು ಅಂತಂದ್ ಹೊರ್ಸಕತಿ ಅತ್ತ ಇಲ್ಲಾರ್ದ ಅಪವಾದ ಯಾಕ ಹೆಂಗೈತಿ ನೋಡ್ರತ್ತೀರಿ? ನಾ ಏನಿಲ್ಲ ಬರ್ದು ವಾಪಸ್ ಹೊರ್ಸಕತ್ತಿಲ್ಲ, ನಾ ಕಣ್ಣಾರೆ ನೋಡಿನಿ, ನೋಡಿದ್ಮೇಲೆ ಹರ್ಸಕತ್ತಿದ್ದು. ಯಾರು ಇಲ್ಲಾರ ನೋಡಿ ಚಪ್ಪಲ್ಲ ತಗೊಂಡಿದ್ರು ಅವ್ರು. ತಗೊಂಡು ತಾವ ಒಬ್ಬರ ಒಳಗೊಳಗೆ ಮಾತಾಡ್ಕೊತ ಹೆಂಗೂ ಇಲ್ಲ, ಈಗ ಬಡ ಬಡ ಹೋಗಿ ಬ್ಯಾಗ್ನ ಇಟ್ಕೊಂಡಾಯ್ತು, ನಮ್ಮ ಊರಿಗೆ ಹೋಗಿ ಹಾಕೊಂಡಾಯ್ತು. ತಾವೇ ಒಳಗೊಳಗೆ ಮಾತಾಡಿದ್ ಹಿಂದೆ ನಿಂತ ನೋಡಿನಿ, ಹಿಂದೆ ಚಪ್ಪಲ್ ಹಿಡಿದಿದ್ರು ಅವ್ರು. ನಾ ತೋರ್ಸ್ರಿ ಅನ್ನೋಟ್ಲೆ ಅವ್ರು ಚಪ್ಪಲ್ ಅಲ್ಲೇ ಹಿಂದ್ ಕೈಯಾಗ ಒಗದು ಈಗ ನಾ ಏನ್ ಮಾಡಿ ನನ್ನ ಮೇಲೆ ದಬ್ಬಾಳಿಕೆ ಮಾಡಕತ್ತಾರಿ. ಸುಳ್ಳೆವ್ವ, ಸುಳ್ಳು ಹೇಳಾಕತ್ತ, ನಾ ಏನು ತಗೊಂಡಿಲ್ಲ. ಯಾಕ್ ಬೇ ಇಲ್ಲ ಬರ್ದು ನಾನು ನನ್ ಮೈ ಮೇಲೆ ನಾ ಯಾಕೆ ಹಾಕೊಳ್ಳಿ? ಹಾ, ಇದು ತೀರ್ಮಾನ ಆಗೇ ಬಿಡ್ಲಿ, ಅಣ್ಣ ಬರ್ಲಿ ಅಪ್ಪ ಬರ್ಲಿ, ಇಲ್ಲ ಬರ್ದು ಚಪ್ಪಲ್ ತುಡುಗ ತಂದು ನನ್ ಮೇಲೆ ಹೊರ್ಸತ ಕಾಸಿಡಿ ಚಪ್ಪಲ್ ಹಾಕಿಲ್ಲ ಮಾಡೋದಿಲ್ಲ. ಬರ್ಲಿ ಮಾಡ್ತೀನಿ. ಅಲ್ಲ, ನನಗೇನ್ ಕಡಿಮೆ ಮಾಡಿರ್ಬೆ ನಾ ಈಕಿ ಉಕ್ಕುರ್ ಚಪ್ಪಲ್ ಆಸೆ ಮಾಡಕ? ಚಲೋ ಆಯ್ತಾ, ಮಗಳು ಹೋಗುದ್ರಾಗೆ ಒಂದ್ ದೊಡ್ಡ ಅಪವಾದ ಹೊರಿಸಿ ಕಳ್ಸಾಕತ್ರ. ಇನ್ ಬೇಕತ್ಲೆ ಹಂಗ ಹಿಂಗ ಮಾಡಿ ಕಣ್ಣಾಗ ಅಣ್ಣನ್ ಕಣ್ಣಾಗ ಕೆಟ್ಟ ಮಾಡ್ಬೇಕಲ್ಲ ನಾನು, ಅವ್ರದ್ದು ಇದು ಉದ್ದೇಶ. ಹಂಗ ಹಿಂಗ ಮಾಡಿ ದೂರ ಮಾಡ್ಬೇಕಲ್ಲ ನಮ್ಮಿಬ್ಬರ್ನು, ಅದಕ್ ಹಂಗ ಮಾಡಾಕತ್ತಾಳ ಆಕಿ. ಕೂತ್ ಹಗರ್ ಇಲ್ಲಿ ಇವ್ರು ಬೇಕತ್ಲೆ ಮಾಡ್ತಾರ. ನಾವು ಜಗಳ ಆಡಿದ್ರ ತಮಗ್ ಒಳಗೊಳಗೆ ಬಾ ಖುಷಿ ಆಕ್ಕೇತಲ್ಲ, ಅದಕ್ ಹಂಗ ಮಾಡ್ತಾರ ಇವ್ರು. ತಣ್ಣಗಾಯ್ತಾನೆ ಈಗ ಹಾಲ್ ಕುಡ್ದಾಗ ಸಂತೋಷ ಆಗಿರ್ಬೇಕಲ್ಲ. ಮನಿ ಮಗಳಿಗೆ ಕಣ್ಣಾಗ ನೀರ್ ಹಾಕ್ಸಿ ಕಳ್ಸಾಕತ್ತಿಯಲ್ಲ, ಆ ಗೊತ್ತರ ಆಕೇತೆ ಇಲ್ಲ ನಿನಗ? ಆ ಅಂತಾವ್ ಬೇಡಿದ್ರ ಒಂದ್ 10 ಜೋಡ್ ಚಪ್ಪಲ್ ಕೊಡಿಸ್ತೀನಿ ಆಕಿ, ಅವ್ರ ಅಣ್ಣನು ಕೊಡ್ಸಂಗದಾನ. ನೀ ಏನ ಈಗ ಇಲ್ಲ ಬಾರ್ದ ಆಕಿ ಮ್ಯಾಲ ಚಪ್ಪಲ್ ಇದು ಮಾಡತಿ, ಹಂಗ ಹಿಂಗ ಅಂತ ಕೊಡ್ಸಾಕತಿ. ಇದೇ ನೋಡು, ಲಾಸ್ಟ್ ಫಸ್ಟ್ ಅಂಡ್ ಲಾಸ್ಟ್ ಇದೇ ನಿನಗೆ ಹೇಳುದು. ಇಲ್ಲ ಬಾರ್ದ ಏನಾರ ಆಕಿ ನನ್ನ ಮಗಳ ಮೇಲೆ ಹೊರ್ಸಕ್ ನೋಡ್ರಿ ಮತ್ ಬಿಡುದೇ ಇಲ್ಲ ನೀನು. ಅಲ್ಲ, ಕಣ್ಣಾರೆ ಕಂಡಕಿನ ಕಿವಿಯಾರೆ ಕೇಳಿಸ್ಕೊಂಡಕಿನ ನಾನೇ. ಈಗ ಪಟ್ಟಣ ದಾಸೆ ಮಗು ಹಾಕದಂಗ ಹಾಕ್ಬಿಟ್ರಲ್ಲ. ಹೌದಪ್ಪ, ನನ್ ಕಡೆ ಏನ್ರ ಸಾಕ್ಷಿ ಐತನ್ನಕ್ಕೂ ಇಲ್ಲ. ಜೋರ್ ಬಾಯಿ ಮಾಡಿ ಸುಮ್ ಕುಂದ್ರಿಸ್ಬಿಟ್ರಲ್ಲ ಇವ್ರು. ಏನ್ ಮಾಡ್ಲತ್ತಿ ನನ್ನ? ಹಿಂಗ್ ಬಿಟ್ರೆ ಇದು ನಡೀದಿಲ್ಲ. ಇನ್ನೊಂದ್ಸರಿ ಈಗ ಇದು ಹೋಯ್ತು ಬಿಡು. ಇನ್ನೊಂದ್ಸರಿ ಏನಾರ ಇದ್ದಾಗ ಕರೆಕ್ಟ್ ಸಾಕ್ಷಿ ಸಮೇತ ಹಿಡಿತೀನಿ, ತೋರಿಸ್ತೀನಿ, ಅವಾಗ ಮಾಡ್ತೀನಿ. ಇಷ್ಟು ಬಾಯಿ ಜೋರ್ ಮಾಡಿ ಅವ್ವ ಮಗಳು ಹೋಗ್ಬಿಟ್ರಲ್ಲ ನೀವು. ಮಾಡ್ತೀನಿ ಮಾಡ್ತೀನಿ. ಬೇಕಂದಿದ್ರೆ ನೀನ ತಗೋಬೇಕಾಗಿತ್ತು. ನಿನಗೇನ್ ಇಲ್ಲಿ ಹಕ್ಕಿಲ್ಲ ಹಂಗಿಲ್ಲ, ಮನೆ ಹೆಣ್ಮಗಳಿಗೆ ಎಲ್ಲ ನಿನಗ ಐತಿ, ತಗೋಬೇಕಾಗಿತ್ತು. ಅಟ್ಟು ತುಡುಗ್ಲೆ ತಗೊಳ್ಳೋಂಥದ್ದು ಏನಿತ್ತು? ಈ ವಿಚಾರ ಶಿಲ್ಪಕ್ಕ ಮುಂದೆ ಹೇಳ್ಬೇಕು, ಕಿವಿ ಮೇಲೆ ಇಡ್ಬೇಕು ಆಕಿಗೆ. ಪಾಪ ಅಕ್ಕಿ ಚಪ್ಪಲ್ ಇಲ್ಲ ತಂದು ಬರಗಾಲ ಅಡ್ಡಾಡಕತ್ರುನು ಪಾಪ ಒಬ್ರಿಗೆ ಕನಿಕರ ಬರ್ಲಿಲ್ಲ, ಬರಗಾಲ ಅಡ್ಡಾಡತ ಅಡ್ಡಾಡತ ಅಂತಂದು. ಈಗ ತಂದಿದ್ದು ಹೆಂಗಾರ ಮಾಡಿ ಅಕ್ಕಿ ಹಾಕೋಬಾರ್ದು ಅನ್ನೋದು ಇವ್ರ ಉದ್ದೇಶ. ಬರಗಾಲೇ ನಡಿಬೇಕು. ಅದೇ ತಮ್ಮ ಮಕ್ಕಳು ನಡ್ದಾಡಕತ್ರ ಎಷ್ಟು ಹೊಟ್ಟೆಕ್ಕ ಸಂಕಟ ಆಕೈತಿ. ಅದೇ ಸಸಿ ಅಡ್ಡಾಡಕತ್ರ ನಡಿತೈತ್ ಬಿಡು ಅಂತ ಅನ್ನೋ ಲೆಕ್ಕಕ್ಕೆ ಮಾತಾಡ್ತಾರ. ಶಿಲ್ಪಕ್ಕ ಶಿಲ್ಪಕ್ಕ ಹೋಗಿ ಒಂದ್ ಈಟ್ ಮಕ್ಕೊಂದಳ ಏನ, ಮಕ್ಕೊಂದ್ ಎದ್ದಿಂದ ಮಾತಾಡ್ತೀನಿ.